ನನ್ನ ಮಕ್ಕಳಿರ್ಬೋದು, ನನ್ನ ಕುಟುಂಬಸ್ಥರಿರ್ಬೋದು, ಅವ್ರು ಮಾಡಿದ್ರು ತಪ್ಪೆ, ನಾನು ಮಾಡಿದ್ರು ತಪ್ಪೆ. ಸೇವೆಗಂತ ಬಂದವರು ನಾವು, ನಾವೆಲ್ಲ ಮರ್ತುಬಿಟ್ಟೆ ಕೆಲಸ ಮಾಡಬೇಕು. ರಾಜಕೀಯವನ್ನು ರಾಜಕೀಯವಾಗಿ ಮಾಡಬೇಕು, ವೈಯಕ್ತಿಕ ಬೇಡವೇ ಬೇಡ. ರಮೇಶ್ ಅವ್ರಿಗೆ ನಾನು ಹೇಳ್ತಕ್ಕಂಥದ್ದು, is A ಒಂದು ಉತ್ತಮ ಹೋರಾಟಗಾರ. ಅವರು ಕೆದಕಿ ತೆಗೆದಷ್ಟು ಪತ್ರಗಳು ವ್ಯವಹಾರಗಳನ್ನು ಬೇರೆ ಯಾರೂ ಮಾಡ್ತಾ ಇಲ್ಲ ಈ ಕಾಲಘಟ್ಟದಲ್ಲಿ. ಬಟ್ ಅವರು ಅದನ್ನು ಪಕ್ಷದ ಜೊತೆಯಲ್ಲಿ ಸೇರ್ಕೊಳ್ಬೇಕು. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಎಲ್ಲ ಇಂಪಾರ್ಟೆಂಟ್ ಪ್ಲೇಸಸ್ಸಲ್ಲಿ ಅವ್ರಿಗೆ ಬೇಕಾದವ್ರನ್ನ ಅವ್ರು ಇನ್ಸ್ಟಾಲ್ ಮಾಡಿದ್ದಾರೆ. ಕೆಲಸ ಮಾಡಿ, ಅವ್ರಿಗೆ ಕೆಲಸ ಕೊಟ್ಟು, ಅಥವಾ ಅವ್ರಿಗೆ ಟ್ರಾನ್ಸ್ಫರು ಅದು ಇದು ಮಾಡಿ, ಅಥವಾ ಸಮುದಾಯದ ಅಂತ ಅನ್ನೋ ಕಾರಣಕ್ಕೆ ಅವರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನು ಒಂದು ಸಿಸ್ಟಮ್ ರೆಡಿ ಮಾಡ್ಯವ್ರೆ, ನೆಟ್ವರ್ಕ್.
ಅಂದರೆ ದೊಡ್ಡ ನೆಟ್ವರ್ಕು
ಅದು ಯಾವುದೇ ಸರ್ಕಾರ ಇದ್ದರೂ ಆ ನೆಟ್ವರ್ಕ್ ಇರುತ್ತೆ. ಬಟ್ ನಮ್ಮ ಪಕ್ಷದಲ್ಲಿ ಇವರು ನನ್ನವರು, ಇವರು ಆಗಿರಬೇಕು, ಇವ್ರನ್ನ ಹಿಂಗೆ ಮಾಡಿರಬೇಕು ಅಂತ ನಮ್ಮ ಪಕ್ಷದಲ್ಲಿ ಏನೂ ಮಾಡಿಲ್ಲ. ನಾನು 3 ಸಾರಿ ಗೆದ್ದಿದ್ದೀನಿ, 3 ಸಾರಿ ಮಂತ್ರಿ ಆಗಿದ್ದೀನಿ. ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ. BJP ಇವರೆಲ್ಲ ಬಟ್ಟೆ ಹರ್ಕೊಂಡ್ರೂ ನಾನೇನು ಕೇರ್ ಮಾಡಲ್ಲ, I don't care ಅಂತ ಹೇಳಿದ್ದಾರೆ. ಬಟ್ಟೆ ಯಾಕೆ ಹರ್ಕೊಳ್ಬೇಕು? ಯಾರು ಅವ್ರದ್ದು ಅರಿಬೇಕಾಗಿಲ್ಲ, ನಾವೇನು ನಮ್ಮದನ್ನು ನಾವು ಹರ್ಕೊಳ್ಬೇಕಾಗಿಲ್ಲ. ಸಂದರ್ಭ ಬಂದಾಗ ಜನ ಯಾರು ಬಟ್ಟೆ ಬೇಕಾದ್ರೂ ಅರಿತಾರೆ, ಅದು ಬೇರೆ ವಿಷಯ.
ಅಲ್ಲ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ನಮಗೆ ಭಾಳ ಗೌರವ ಇದೆ. ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಕೇವಲವಾಗಿ ಯಾವತ್ತೂ ಅವ್ರನ್ನ ಮಾತಾಡಲ್ಲ. ಆದರೆ ಅವ್ರ ಹೆಸರು ಖರ್ಗೆ ಅನ್ನೋದು ನಿಮ್ಮ ಹೆಸರು ಪಕ್ಕದಲ್ಲಿ ಇಲ್ಲದೇ ಇದ್ದಿದ್ರೆ ನಿಮಗೆ ಈ ಅಧಿಕಾರಗಳೆಲ್ಲ ಬರ್ತಿದ್ವು.
ಈಗ ನೀವು ಮೊನ್ನೆ ಸದನದಲ್ಲಿ ಒಂದು ಇದು ಬಳ್ಳಾರಿ ಮತ್ತು ಇದರದ್ದು ಪೇಂಟಿಂಗ್ ಪ್ರಕರಣವನ್ನು ತರುವ ಪ್ರಯತ್ನ ಮಾಡಿದ್ರಿ, ಆದರೆ ಅದು ಸಂಪೂರ್ಣವಾಗಿ ಅದು ಅಲ್ಲಿ ದಾಖಲಾಗಲಿಲ್ಲ.
ಅಲ್ಲಿ ದಾಖಲೆ ಯಾಕಾಗಲಿಲ್ಲ ನೋಡಿ, 100 ಕೋಟಿ ರೂಪಾಯಿದು ಟೆಂಡರ್ ಬಂದರೆ ಅದನ್ನು ಗ್ಲೋಬಲ್ ಟೆಂಡರ್ ಮಾಡಬೇಕು.
ಅದು ಅದು ಏನದು?
268 ಕೋಟಿ ಇದು ಪೇಂಟಿಂಗ್ ಕೆಲಸ ಕೊಟ್ಟಿದ್ದಾರೆ ಇವರು 2 ಥರ್ಮಲ್ ಪ್ಲಾಂಟ್ಗಳಿಗೆ. ಒಂದು ಬಳ್ಳಾರಿ ಥರ್ಮಲ್ ಪ್ಲಾಂಟು 140 ಕೋಟಿ, 128 ಕೋಟಿ ಬಳ್ಳಾರಿ ಥರ್ಮಲ್ ಪ್ಲಾಂಟ್ಗೆ. ಇಲ್ಲಿ ಏನಾಗಿದೆ ಅಂತ ಹೇಳ್ತೇನೆ, ಇದನ್ನು ತುಂಡು ಗುತ್ತಿಗೆ ಮಾಡಿಬಿಟ್ಟಿದ್ದಾರೆ. ನಾಲ್ಕು ನಾಲ್ಕು ಪೀಸ್ ಮಾಡಿದ್ದಾರೆ, ಮಾಡೋಕ್ಕೆ ಬರೋದಿಲ್ಲ. ನಾಲ್ಕು ನಾಲ್ಕು ಮಾಡಿ ಅಲ್ಲೇನು ಮಾಡಿದ್ದಾರೆ, ಒಂದೇ ಕಂಪನಿಗೆ ಕೊಟ್ಟಿದ್ದಾರೆ ತಿರುಗಿ.
ಓ,
ಬಳ್ಳಾರಿದು ಹೊಸ ಇದು, ಅಲ್ಲಿ ಪೇಂಟಿಂಗೇ ಮಾಡಬೇಕಾಗಿಲ್ಲ, ಆದರೆ ಪೇಂಟಿಂಗ್ ಅಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ.
ಗೊತ್ತಾಯ್ತು. ಹಾಂ ಹಾಂ,
ಅದು ಹಳೆಯದು, ನೀವು ಪೇಂಟಿಂಗ್ ಮಾಡ್ಬೋದು. ಇದು ಎಲ್ಲ ಬಿಲ್ಡಿಂಗ್ ಪೇಂಟ್ ಮಾಡ್ದಂಗಲ್ಲ, ಇದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಆದರೆ ಈ ಲೆವೆಲ್ಗೆ ಇರಲಿಕ್ಕಿಲ್ಲ.
ಈ ಲೆವೆಲ್ಗೆ ಇರಲ್ಲ. ಅಲ್ಲೊಂದು 25ರಿಂದ 30 ಕೋಟಿ ಬೇಕಾಗತ್ತೆ ಅಂತ ನನಗೆ ಎಕ್ಸ್ಪರ್ಟ್ ಹೇಳಿದ್ದಾರೆ.
ಹಾಂ,
ಆದರೆ 128 ಮಾಡಿದ್ದಾರೆ, ಎಷ್ಟು ಪಟ್ಟು ಜಾಸ್ತಿ.
ಎಷ್ಟು ಪಟ್ಟು ಜಾಸ್ತಿ ನೋಡಿ.
ಆಮೇಲೆ ಅದನ್ನು ತುಂಡು ಗುತ್ತಿಗೆ ಮಾಡಿದ್ದೀರಿ, it itself is wrong. ಆಮೇಲೆ ಆ 4 ಪಾರ್ಟ್ ಮಾಡಿ ಕೊಟ್ಟಿರೋದೆಲ್ಲ ತಿರುಗಿ ಒಂದೇ ಕಂಪ್ನಿನವ್ರಿಗೇನೆ.
ಒಂದೇ
ಒಂದೇ ಒಂದೇ ಹೆಸರಿನಲ್ಲೇ ಕೊಡ್ಬೋದಾಗಿತ್ತಲ್ಲ ಅವ್ರಿಗೆ. ಅಂದರೆ ಇದೆಲ್ಲ ಉದ್ದೇಶ ಅಂತಂತಂದರೆ it is a grabbing, ದೊಡ್ಡ ಅಡುಗೆ.
ದುಡ್ಡು ಹೊಡೆಯೋದು.
ಅದರಿಂದಾಗಿ ಅವರು ಏನಂತಂದರೆ ಇಂಥವೆಲ್ಲ ಬಂದಾಗ ಯಾರೂ ಸರಿಯಾಗಿ ಇದ್ರ ಬಗ್ಗೆ ಕೇಳಿಸ್ಕೊಳ್ಳೋಕ್ಕೂ ಹೋಗಲ್ಲ ಅದನ್ನು. ಯಾಕೆಂದರೆ ಅಯ್ಯೋ ಇವೆಲ್ಲ ಅವ್ರಿಗೂ ಅನ್ಸ್ಬಿಟ್ಟಿದೆ, ಇಂಥವೆಲ್ಲ ಕಾಮನ್ ಬಿಡ್ರಿ, ಹೇಳೋದು ಹೇಳ್ತಿರ್ತಾರೆ ಅವ್ರು, ನಾವು ಮಾಡೋದು ಮಾಡೋಣ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಅದರಿಂದ ಈ ರೀತಿ ಆಗ್ತಾಯಿದೆ.
ಇತ್ತೀಚೆಗೆ ನೀವು ಹೊರಗೆ ತಂದಂಥ ಈ ಥರದ ಯಾವ್ಯಾವ ಪ್ರಕರಣಗಳು?
ಅಲ್ಲ, ಈಗ ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟ ಮಾಡಿದವರೆಲ್ಲ ನಾವೆಲ್ಲರೂ ಸೇರಿದ್ದೇವೆ. ಅದರಲ್ಲಿ ನಾನು ಕೂಡ ಹೋರಾಟ ಮಾಡಿದವರೇ. ಅದು ಬಿಗಿನ್ ಮಾಡಿದ್ದೇ ಒಂದಿಬ್ಬರು ಮೂವರು ಮಾತ್ರ ನಾವು. ಸೊ ಅದರಲ್ಲೂ ನಮಗೆ ಜಯ ಆಯಿತು. ಪಾದಯಾತ್ರೆಯೇ ಮಾಡಿದ್ವಿ ನಾವು. ಅದಾದಮೇಲೆ ಇದು ವಾಲ್ಮೀಕಿ ನಿಗಮದ್ದು ಹೋರಾಟ ಮಾಡಿದ್ವಿ.
ಹೌದು,
ಆ ಹೋರಾಟ ಮಾಡಿದ್ರಿಂದನೇ ಅವರು ಕೂಡ ರಿಸೈನ್ ಮಾಡಬೇಕಾಯ್ತು, ಜೈಲಿಗೆ ಹೋಗಬೇಕಾಯ್ತು, ಅದೆಲ್ಲ ಆಗಿದ್ದು. ಸೊ ಇದಾದಮೇಲೆ ಸೈಟ್ಗಳದ್ದು ವಿಚಾರದಲ್ಲಿ ಬಂತು. ಆ ಖರ್ಗೆ ಅವ್ರದ್ದು ಅದು 5 ಎಕರೆ ವಾಪಸ್ ಕೊಟ್ಟರು.
ಖರ್ಗೆ ಅವರು ನಿಮ್ಮ ಮೇಲೆ ಬಹಳ ಆ ಕುಟುಂಬ ವೈಯಕ್ತಿಕವಾದ ದ್ವೇಷದ ಲೆವೆಲ್ಗೆ ಬಂದಿರ್ಬೋದು.
ಅಲ್ಲ ನೋಡಿ, ನನಗೆ ವೈಯಕ್ತಿಕತೆ ಇಲ್ಲ. ನನಗೆ ಯಾರೇ ಬಂದರು ನಾನು ನನ್ನ ಮನೆಯವ್ರಿಗೂ ಹೇಳ್ತೇನೆ, ನಾಳೆ ನನ್ನ ಮಕ್ಕಳಿರ್ಬೋದು, ನನ್ನ ಕುಟುಂಬಸ್ಥರಿರ್ಬೋದು, ಅವ್ರು ಮಾಡಿದರೂ ತಪ್ಪೇ, ನಾನು ಮಾಡಿದರೂ ತಪ್ಪೇ. ನಾವು ಈಗ ಸೇವೆಗಂತ ಬಂದವರು ನಾವೆಲ್ಲ ಮರ್ತುಬಿಟ್ಟೆ ಕೆಲಸ ಮಾಡಬೇಕು. ರಾಜಕೀಯವನ್ನು ರಾಜಕೀಯವಾಗಿ ಮಾಡಬೇಕು, ವೈಯಕ್ತಿಕ ಬೇಡವೇ ಬೇಡ.
ಬೇಡ.
ಈಗ ಅವರು ಇರ್ಬೋದು, ಅವ್ರು ಏನಾದ್ರು ಮಾಡ್ಕೊಂಡಿರ್ಬೋದು, ಬಟ್ ನಾನು ಹೇಳಿದಾಗ ಅವ್ರು ಕೊಡಬೇಕಾಗಿರಲಿಲ್ಲ. ಸರಿ ಇದ್ದಿದ್ರೆ ಸರಿ ಇಲ್ಲ ಕೊಟ್ಟಿದ್ದೀರಿ.
ಎಕರೆಗೆ 8-10 ಕೋಟಿ ಅಲ್ವಾ ಅದು?
ಹಾಂ ಹೌದು. ಹಾಗೆ ಅದರಿಂದಾಗಿ ಅವರು ನನ್ನ ಮೇಲೆ ಬೇಸರ ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಈಗ ನಾನು ಇರೋದೇ ಹೀಗೆ, ಅದು ನನಗೆ ನನ್ನವ್ರು ಇನ್ಯಾರೇ ಮಾಡಿದ್ದಿದ್ರು ನಾನು ಮಾಡ್ತಿದ್ದೆ. ಈಗ ಸುಮಾರು ಕೋಟಿಗಳಷ್ಟು ಇದು ಬೆಲೆ ಬಾಳತಕ್ಕಂಥ ಜಮೀನುಗಳನ್ನು KIADBನಲ್ಲಿ ಬೇಕಾದಷ್ಟು ಇದು ಮಾಡಿದ್ದಾರೆ. ನಾನು ಅದ್ರ ಬಗ್ಗೆನೂ ಹೋರಾಟ ಮಾಡ್ತಾಯಿದ್ದೇನೆ.
MB ಪಾಟೀಲ್ರ ಅಂಡರಲ್ಲಿ ಆ ಥರದ ಇದು ತುಂಬ ನಡೆದಿದೆ ಅಂತ
ಅಲ್ಲ, ಅದು ಭಾಳ ಜನರು ಮಾತಾಡ್ತಾರೆ ಅದು.
ಹಾಂ.
ಆದರೆ ನಾನು ಎಲ್ಲವನ್ನೂ ನಾನು ಮಾತಾಡೋಕ್ಕಾಗಲ್ಲ. ನನಗೆ ಎಷ್ಟು ಮಾಹಿತಿ ಇರ್ತದೆ ಅಷ್ಟೇ ನಾನು ಮಾತಾಡ್ಬೋದು. ಆದರೂ ಕೂಡ ನನ್ನ ಹತ್ರ ಭಾಳಷ್ಟು ಮಾಹಿತಿಗಳಿದೆ, ನನ್ನ ಹತ್ರ ಅಷ್ಟು ಮಾಹಿತಿಗಳಿದೆ. ನೋಡೋಣ ಕ್ರಮೇಣವಾಗಿ ಏನಾಗುತ್ತೋ ನೋಡೋಣ.
ಈಗ ನಿಮ್ಮಲ್ಲಿ NR Ramesh ಅಂತವರು ಜೀವದ ಹಂಗ ತೊರೆದು 18 ಬಾರಿ ಅವ್ರ ಮೇಲೆ ಅಟ್ಯಾಕ್ ಆಗಿದೆ, ಅವೆಲ್ಲ ಮಾಡಿ ನಿಮಗೆ ಇದರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅವರ ಪ್ರಕರಣಗಳದ್ದೇ ಪುಸ್ತಕ ಮಾಡಿಬಿಡ್ತಾರೆ. ಆದರೆ ಅವರಿಗೆ ಯಾವುದೇ ರೀತಿಯಲ್ಲೂ ಒಂದು ಸ್ಥಾನ ಇಲ್ಲ, ಮಾನ ಇಲ್ಲ.
ಇಲ್ಲ, NR Ramesh ಆವತ್ತಿಂದ ಹೋರಾಟ ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಮಾಡ್ತಾರೆ. ಬಟ್ ನನ್ನ ಅವರ ಹೋರಾಟಕ್ಕೆ, ನನ್ನ ಮತ್ತು ಅವರ ಹೋರಾಟಕ್ಕೆ ಇದು ಸ್ವಲ್ಪ ವ್ಯತ್ಯಾಸ ಇದೆ.
ಸೊ ನಾನು ನೇರದ ಇದು ಬಂದಿದ್ದನ್ನು ನಾನು ನೇರವಾಗೇ ಮಾಡ್ತೇನೆ, ಅವರು ಮಾಡ್ತಾರೆ, ಇಲ್ಲ ಅಂತಲ್ಲ. ಅವರು ಸ್ವಲ್ಪ ಇಂಡಿವಿಜುವಲ್ಲಾಗೇ ಹೋಗ್ತಾರೆ, ಪಕ್ಷದ ಜೊತೆ ಜೋಡಿಸ್ಕೊಳ್ಳಲ್ಲ. ನನಗೆ ಇಂಡಿವಿಜುವಾಲಿಟಿ ಬೇಕಾಗೇ ಇಲ್ಲ, ನನಗೇನು ಅದರ ಅವಶ್ಯಕತೆಯೇ ಇಲ್ಲ. ನಾನು ಪಕ್ಷದ ಜೊತೆಯಲ್ಲಿ ಹೋಗ್ತೀನಿ. ನಾನು ಏನೇ ಮಾಡಿದರೂ ಕೆಟ್ಟಿದ್ದು ಮಾಡಿದಾಗೆಲ್ಲನೂ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ, ಪಕ್ಷನ ಯಾರು ಬ್ಲೇಮ್ ಮಾಡೋಕ್ಕೋಗಲ್ಲ.
ಮಾಡೋದಿಲ್ಲ.
ಕ್ರೆಡಿಟ್ ನಮಗೋಗ್ಬಿಡ್ತದೆ ಅದು ಕೆಟ್ಟಿದ್ದು.
ಅದೇ ಒಳ್ಳೆ.
ಒಳ್ಳೇದಾದಾಗ ನಮಗೆ ಕ್ರೆಡಿಟ್ ಕೊಡೋರೇ ಕಡಿಮೆ, ಅದೆಲ್ಲನೂ ಪಕ್ಷಕ್ಕೆ ಹೋಗ್ಬಿಡ್ತದೆ. ನನಗೆ ಬೇಕಾಗಿರೋದು ಅದೇ. ನನ್ನನ್ನು ಕೆಟ್ಟದ್ದಕ್ಕೂ ನನಗೆ ಹೇಳ್ಬೇಡಿ, ಒಳ್ಳೇದಕ್ಕೂ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ. ಏನೇ ಕ್ರೆಡಿಟ್ ಬಂದಿದ್ದೆಲ್ಲ ಅದಕ್ಕೆ ಹೋಗಲಿ. ಕೆಟ್ಟಿದ್ದು ಅಂತ ಏನೋ ಆಗ್ಬಿಟ್ಟಾಗ ಓಕೆ, ನನ್ನನ್ನು ಬ್ಲೇಮ್ ಮಾಡಿದ್ರು ನಾನೇನು ಎಲ್ಲ ಕೆಡಿಸ್ಕೊಳ್ಳಲ್ಲ. ಬಟ್ ಅವರು ರಮೇಶ್ ಅವ್ರಿಗೆ ನಾನು ಹೇಳ್ತಕ್ಕಂಥದ್ದು, is A ಒಂದು ಉತ್ತಮ ಹೋರಾಟಗಾರ. ಅವರು ಕೆದಕಿ ತೆಗೆದಷ್ಟು ಪತ್ರಗಳು ವ್ಯವಹಾರಗಳನ್ನು ಬೇರೆ ಯಾರೂ ಮಾಡ್ತಾಯಿಲ್ಲ ಈ ಕಾಲಘಟ್ಟದಲ್ಲಿ. ಬಟ್ ಅವರು ಅದನ್ನು ಪಕ್ಷದ ಜೊತೆಯಲ್ಲಿ ಸೇರ್ಕೊಳ್ಬೇಕು. ಅದು
ನಿಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾಯಕರು ಅಂತ ಅನಿಸ್ಕೊಂಡವ್ರೆ. ಈಗ ನೀವು ಒಂದೊಂದು ಅಧ್ಯಯನ ಮಾಡ್ತೀರಿ, ಒಂದಿಷ್ಟು ದಾಖಲೆಗಳನ್ನು ತರ್ತೀರಿ. ಈಗ ಜನತಾದಳದ ಕುಮಾರಸ್ವಾಮಿ ಅವರು ಮಾಡುವಂಥ ಕೆಲಸಗಳನ್ನು ಗಮನಿಸಿದಾಗ ನಿಮ್ಮ ಪಕ್ಷದಲ್ಲಿ ಆ ಥರದ ನಾಯಕತ್ವವೂ ಕಾಣ್ತಾ ಇಲ್ಲ, ಅಧ್ಯಯನವೂ ಕಾಣ್ತಾ ಇಲ್ಲ. ಯಾವುದೋ ಒಂದು ನಾಮಕಾವಸ್ಥೆಗೆ ಗಾಳಿಯಲ್ಲಿ ಗುಂಡೊಡೆದಾಗೆ ಸದನದಲ್ಲೂ ಮಾತಾಡ್ತಾರೆ, ಪತ್ರಿಕೆ ಎದುರು ಮಾತಾಡ್ತಾರೆ. ಒಂದು ಕಾಲದಲ್ಲಿ BJP ಅಂದರೆ ಇಡೀ ಅತಳ ವಿತಳ ಪಾತಾಳದಲ್ಲಿದ್ದರೂ ಅದನ್ನು ತೆಗೆದು ತಂದು ಟೇಬಲ್ ಮೇಲೆ ಇಟ್ಕೊಂಡು ಮಾತಾಡುವ ಒಂದು ಪಕ್ಷ ಅಂತಿತ್ತು. ಈಗ ಅದಿಲ್ಲ.
ಇಲ್ಲ, ಈಗಲೂ ಮಾಡ್ಬೋದು. ಅದರ ಬಗ್ಗೆ ಸ್ವಲ್ಪ ಸಮಯ ಕೊಡೋಂಥ ನಾಯಕತ್ವ ಬೇಕು, ನಾಯಕರು ಬೇಕು. ಇತ್ತೀಚೆಗೆ ಏನಾಗಿದೆ ನಾನು ಮೊದಲೇ ಹೇಳಿದೆ ನಿಮಗೆ, ಸ್ವಲ್ಪ ಅಧಿಕಾರ ಬಂದ ಮೇಲೆ ಹಾದಿ ತಪ್ಪಿದ್ದೀವಿ ನಾವು. ಮೊದಲೇನು ಮಾಡ್ತಿದ್ರು, ದೊಡ್ಡ ದೊಡ್ಡವರೆಲ್ಲನೂ ಕುಳಿಸಿ ಇದು ಹಿಂಗೆ ಮಾಡು, ಇದು ಹಿಂಗೆ ಮಾಡು, ಹಿಂಗೆ ಮಾಡು ಅಂತ ಹೇಳೋರಿದ್ರು. ಈಗ ಹೇಳೋರು ಕಡಿಮೆ ಆಗಿದ್ದಾರೆ. ಅದರಿಂದಾಗಿ ಆ ಹಾದಿ ತಪ್ಪಿದಾರಲ್ಲ, ಅದನ್ನು ನಾವು ಸ್ವಲ್ಪ ತಿದ್ಕೊಳ್ಬೇಕಾಗಿದೆ. ನಾನು ಅದನ್ನು ಒಪ್ಕೊಳ್ತೇನೆ. ಬಟ್ ಬೇರೆಯವ್ರಿಗೂ ನಮಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಏನಂದರೆ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಎಲ್ಲ ಇಂಪಾರ್ಟೆಂಟ್ ಪ್ಲೇಸಸ್ಸಲ್ಲಿ ಅವ್ರಿಗೆ ಬೇಕಾದವ್ರನ್ನ ಅವ್ರು ಇನ್ಸ್ಟಾಲ್ ಮಾಡಿದ್ದಾರೆ.
ಕರೆಕ್ಟ್.
ಕೆಲಸ ಮಾಡಿ ಅವ್ರಿಗೆ ಕೆಲಸ ಕೊಟ್ಟು, ಅಥವಾ ಅವ್ರಿಗೆ ಟ್ರಾನ್ಸ್ಫರು ಅದು ಇದು ಮಾಡಿ, ಅಥವಾ ಸಮುದಾಯದ ಅಂತ ಅನ್ನೋ ಕಾರಣಕ್ಕೂ, ಅಂದರೆ ಅವರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನು ಒಂದು ಸಿಸ್ಟಮ್ ರೆಡಿ ಮಾಡ್ಯವ್ರೆ, ನೆಟ್ವರ್ಕು.
ಅಂದರೆ ದೊಡ್ಡ ನೆಟ್ವರ್ಕು.
ಅದು ಯಾವುದೇ ಸರ್ಕಾರ ಇದ್ದರೂ ಆ ನೆಟ್ವರ್ಕ್ ಇರುತ್ತೆ. ಬಟ್ ನಮ್ಮ ಪಕ್ಷದಲ್ಲಿ ಇವರು ನನ್ನವರು, ಇವರು ಆಗಿರಬೇಕು, ಇವ್ರನ್ನ ಹಿಂಗೆ ಮಾಡಿರಬೇಕು ಅಂತ ನಮ್ಮ ಪಕ್ಷದಲ್ಲಿ ಏನೂ ಮಾಡಿಲ್ಲ. ಅದರಿಂದಾಗಿ ನಾವು ಆ ಸಿಸ್ಟಮ್ನಿಂದ ಹೊರಗಡೆ ಇದ್ದೀವಿ. ಬಟ್ Congress ನವ್ರಿಗೂ ಸ್ವಲ್ಪ ಆ ಸಿಸ್ಟಮ್ ಇದೆ ನಮ್ಮಲ್ಲಿ.
ಅವ್ರ ಲಾಗಾಯತಿನಿಂದ ಆಳೋಕೆ
ಆದ್ದರಿಂದ ನಮ್ಮಲ್ಲಿ ಆ ಸಿಸ್ಟಮ್ ಇಲ್ದಿರೋದ್ರಿಂದ ದಾಖಲೆಗಳು ಇಮ್ಮಿಡಿಯೇಟು ಸಿಗೋದೇ ಕಷ್ಟ. ನನಗೂ ಭಾಳ ಕಷ್ಟ ಇದೆ. ಇದುವರೆಗೂ ಒಂದು 400-500 ಪತ್ರಗಳು ಬರೆದಿದ್ದೀನಿ ನಾನು ಡಿಪಾರ್ಟ್ಮೆಂಟ್ಗಳಿಗೆ, ಇದನ್ನು ನನಗೆ ಕೊಡಿ, ಇದನ್ನು ನನಗೆ ಅವರು ಇಮ್ಮಿಡಿಯೇಟ್ಲಿ ಕೊಡಬೇಕು. ಇದುವರೆಗೂ ಕೊಟ್ಟಿಲ್ಲ.
ಚೀಫ್ ಸೆಕ್ರೆಟ್ರಿಗೆ ನಾನು ಪತ್ರ ಬರೆದಿದ್ದೀನಿ, ನೋಡಿ ಹಿಂಗಾಗ್ತಾ ಇದೆ, ನನಗೇನು ಕೊಟ್ಟು, ಅವರು ಕೂಡ ನನಗೆ ಉತ್ತರ ಕೊಟ್ಟಿಲ್ಲ ಇದುವರೆಗೆ.
ತಪ್ಪಲ್ವ ಇದು?
ಹೌದು, ನಮಗೆ ದಾಖಲೆಗಳೇ ಸಿಗೋದಿಲ್ಲ, ದಾಖಲೆಗಳು ಸಿಗದೇ ಇದ್ದಂಗೆ ಮಾಡ್ತಿದ್ದಾರೆ. ಆದರೂ ಕೂಡ ಎಲ್ಲೋ ನಮ್ಮ ಕಾಂಟ್ಯಾಕ್ಟ್ಗಳಿರೋ ಕಡೆ ನಾವು ಹಂಗೆ ಸ್ವಲ್ಪ ಬಲೆ ಬೀಸಿ ಒಂದು ಕೆಲವು ತಂದು ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಈಗ ಪ್ರಿಯಾಂಕ ಖರ್ಗೆಯ ಪ್ರಕರಣ ಏನು?
ಈಗ ಅವ್ರದ್ದು ಆ ಪ್ರಕರಣ ಏನಂತಂದರೆ, ಏನೋ ಸುಪಾರಿ ವಿಷಯ ಬಂದಿದೆ. ಅವರ ಜೊತೆಯಲ್ಲಿದ್ದ ರಾಜು ಕಪ್ನೂರ್ ಅಂತಕ್ಕಂಥವರು ಪ್ರಭಾವಿ, ಇವರ ಜೊತೆಯಲ್ಲಿ ರೈಟ್ ಮಾರಿ ಕಾರ್ಪೊರೇಟ್ರು, ಇವರ ಜೊತೆಯಲ್ಲಿ ಬಹಳ ಕಾಲದಿಂದ ಭಾಳ ಗಟ್ಟಿಗೆ ಅವ್ರ ಜೊತೆಯಲ್ಲಿ ನಿಂತಿರೋರು.
ಮಾಜಿ ಕಾರ್ಪೊರೇಟ್ರು ಮತ್ತು ಬೇರೆ ಬೇರೆ ಸುಮಾರು ಪ್ರಕರಣದಲ್ಲಿ
ಬಟ್ ಏನೇ ಮಾಡಬೇಕಂದ್ರೂ ಆತನ
ಥ್ರೂ
ಜೋಡಿನೇ ಎಲ್ಲ ಮಾಡ್ತಾಯಿದ್ರು ಅನ್ನೋ ಒಂದು ಮಾತು ಅಲ್ಲಿದೆ. ಈಗ ಆತನು ಕೂಡ ಏನು ಮಾಡಿದ್ದಾನೆ, ಯಾರು ಒಬ್ಬ ಸಚಿನ್ ಅಂತಕ್ಕಂಥ ಕಾಂಟ್ರಾಕ್ಟರ್ ತೀರ್ಕೊಂಡೋಗಿದ್ದಾನೆ, ಅವ್ರ ಮನೆಗೆ ಹೋಗಿ ಅದ್ರ ಹಿಂದ್ಗಡೆ ಭಾಳ ಏನಿದೆಯೋ ನಾವು ಇದು ಇನ್ವೆಸ್ಟಿಗೇಷನಲ್ಲೇ ಗೊತ್ತಾಗಬೇಕು. ಈಗ ನಾವು ಹೋಗಿ ಕೇಳಿದ ತಕ್ಷಣ ಬರಲ್ಲ ಅವೆಲ್ಲ. ಅದನ್ನು ನಮಗೆ ತಿಳಿದಿರೋ ಇದ್ರ ಪ್ರಕಾರ ಇವರೆಲ್ಲ ಸೇರಿಕೊಂಡು ಆತನನ್ನು ವಾರಗಟ್ಟಲೆ ಒಂದು ರೂಮಲ್ಲಿ ಕೂಡಾಕಿ, ಯಾವುದು ದುಡ್ಡಿನ ವಿಷಯದಲ್ಲಿ ಅವನು 1 ಕೋಟಿ ರೂಪಾಯಿ ಇಲ್ಲಿಡು, ಇಲ್ಲ ಅಂತಂದ್ರೆ ನಿನ್ನ ಜೀವ ತೆಗಿತೀವಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಹೆಣ್ಣು ಮಕ್ಕಳು 5 ಜನ ಹೆಣ್ಣು ಮಕ್ಕಳು, ಇವನೊಬ್ಬ 6ನೇವನು ಹುಡುಗ. ಅಂದರೆ ಅವನಿಂದ ಕೊಡೋಕ್ಕಾಗಲ್ಲ, ತಂದೆ ತಾಯಿಯೋ ಅಷ್ಟು ಶಕ್ತಿಯುತರಲ್ಲ, ಅವರೆಲ್ಲ ಅನಾರೋಗ್ಯ ಇದೆ ಅಂದರೆ ಅದೆಲ್ಲ ನಮಗೆ ಬೇಕಾಗಿಲ್ಲ, ನೀವು ಹೆಣ್ಣು ಮಕ್ಕಳಿದ್ದೀರಲ್ಲ ನೀವೆಲ್ಲ ಕಲೆಕ್ಷನ್ ಮಾಡ್ಕೊಂಬಂದು ಕೊಡ್ರಿ ಅಂತೇನೋ ಹೇಳಿ ತುಂಬ ಟಾರ್ಚರ್ ಮಾಡಿ, ಇಲ್ಲ ಅಂತಂದರೆ ಮನೆತನನೇ ಮುಗಿಸ್ಬಿಡ್ತೀವಿ ಅಂದಿದ್ದಕ್ಕೆ ಇವನೇನು ಮಾಡಿದ್ದಾರೆ, ಇನ್ನು ಎಲ್ಲಿ ಇದೆಲ್ಲ ಆಗ್ಬಿಡ್ತದ ಅಂಥೇಳಿ ಹೆಣ್ಮಕ್ಳಿಗೆಲ್ಲ ತೊಂದರೆ ಆಗ್ಬಿಡ್ತದೆ, ಇವನೇ ಪ್ರಾಣತ್ಯಾಗ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಮಾತಾಡ್ತಾರೆ ಅಲ್ಲೆಲ್ಲ. ಅದರಲ್ಲಿ ವಿಷಯ ಏನಂದರೆ, ಅವನು ಬರೆದಿರ್ತಕ್ಕಂಥ ಲೆಟ್ರಲ್ಲಿ ಪ್ರಿಯಾಂಕಾ ಖರ್ಗೆಯವರು ಕೆಲವರೆಲ್ಲ ಇವರು ಸುಪಾರಿ ಕೊಡಬೇಕು ಅಂತೇಳಿ ಇವರು ಕಪ್ನೂರು, ರಾಜು ಕಪ್ನೂರು ಇದು ಮಾಡಿದ್ದ, ಇದಕ್ಕೆ ಹಾಂ ಅದೇ ಅದಕ್ಕೆ ಇವ್ರ ಕುಮ್ಮಕ್ಕಿದೆ ಅಂತ ಅವನೆಲ್ಲ ಬರೆದು ಬಿಟ್ಟಿದ್ದಾನೆ.
ಮತ್ತು ಯಾವುದೋ 4 ಜನರ ಮೇಲೆ ಮರ್ಡರ್ ಮಾಡಿಸ್ತೇವೆ. ಹಾಂ,
ಅಂದರೆ ಅವ್ರ ಜೊತೆಗೆ ಇದ್ದಿದ್ದಕ್ಕೆ ಅವನಿಗೆ ಅದೆಲ್ಲ ಗೊತ್ತಾಗಿದೆ, ಅದರಿಂದ ಬಂದಿದೆ.
ಕರೆಕ್ಟು. ಮತ್ತು ಹಿಂದಿನ ಕೆಲವು ಪ್ರಕರಣಗಳಲ್ಲೂ ಅವನು ಆ ವ್ಯಕ್ತಿಯೇ ಟಾರ್ಗೆಟ್ ಆಗ್ತಾ ಇದ್ನಲ್ಲ.
ಹೌದು, ಆ ಕಾರಣದಿಂದ ಇದೊಂದು ಸ್ವಲ್ಪ ವಿಷಯ ಮುನ್ನೆಲೆಗೆ ಬಂದಿದೆ. ಸೊ ಪಕ್ಷ ಅದನ್ನು ನಾವು ಸೀರಿಯಸ್ಸಾಗಿ ತೊಗೊಂಡಿದ್ದೀವಿ, ಅದರ ಬಗ್ಗೆ ಹೋರಾಟ ಮಾಡ್ತಿದ್ದಾರೆ. ಪ್ರಿಯಾಂಕಾ ಖರ್ಗೆ ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೋಡಿದೆ ನಾನು ಇವತ್ತು. ನಾನು 3 ಸಾರಿ ಗೆದ್ದಿದ್ದೀನಿ, 3 ಸಾರಿ ಮಂತ್ರಿ ಆಗಿದ್ದೀನಿ, ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ, BJP ಬಟ್ಟೆ ಹರ್ಕೊಂಡ್ರೂ ನಾನೇನು ಕೇರ್ ಮಾಡಲ್ಲ, I don't care ಅಂತ ಹೇಳಿದ್ದಾರೆ. ಬಟ್ಟೆ ಯಾಕೆ ಹರ್ಕೊಳ್ಬೇಕು? ಯಾರು ಅವ್ರದ್ದು ಅರಿಬೇಕಾಗಿಲ್ಲ, ನಾವೇನು ನಮ್ಮದನ್ನು ನಾವು ಹರ್ಕೊಳ್ಬೇಕಾಗಿಲ್ಲ. ಸಂದರ್ಭ ಬಂದಾಗ ಜನ ಯಾರು ಬಟ್ಟೆ ಬೇಕಾದ್ರೂ ಅರಿತಾರೆ, ಅದು ಬೇರೆ ವಿಷಯ.
ಅಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಶಬ್ದ ಬಳಸಿದಾಗ ಅದಕ್ಕೆ ಆಕ್ಷೇಪ ಮಾಡ್ತಾರೆ.
ಹಾಂ,
ಈ ಬಟ್ಟೆ ಹರ್ಕೊಳ್ಳಿ ಅನ್ನೋದ್ರ ಅರ್ಥ ಏನು?
ಮತ್ತು ಈಗೆಲ್ಲ ಅವರು ಮಾತಾಡಿದ್ದಾರೆ. ನಾನು 3 ಸಾರಿ ಮಂತ್ರಿಯಾಗಿ ನೋಡಿ, ನೀವು ಭಾಳ ದೊಡ್ಡ ವ್ಯಕ್ತಿಗಳು ಆಗಿದ್ದೀರಿ. ಎಷ್ಟು ಜನರಿಗಿಂತ ಭಾಗ್ಯ ಸಿಗುತ್ತೆ? 3 ಸಾರಿ ಗೆದ್ದು 3 ಸಾರಿನೂ ಮಂತ್ರಿ ಆಗೋ ಭಾಗ್ಯ ಕರ್ನಾಟಕದಲ್ಲಿ ಎಷ್ಟು ಜನರಿಗಿರ್ತದೆ?
ಹೌದು, ಹೌದು. ಈಗ ನಿಮ್ಮ ಹೆಸರಲ್ಲಿ ದಾಖಲಾಗಿದೆ, ನೀವು ನೈತಿಕವಾಗಿ ರಾಜೀನಾಮೆ ಕೊಟ್ಟು ತನಿಖೆಗೆ ಮುಂದಾಗ್ಬೋದಲ್ಲ?
ಅದೇ ಹಾಂ ಹಾಂ ಈಗ ಇದೇ ಸಮುದಾಯದಿಂದ SN Narayanaswamy ಅಂತ ಬಂಗಾರಪೇಟೆ 3 ಸಾರಿ ಗೆದ್ದ, ಒಂದಿನ ಮಂತ್ರಿ ಆಗಿಲ್ಲ.
ಇಲ್ಲ.
ನರೇಂದ್ರ ಸ್ವಾಮಿ ಮಳವಳ್ಳಿ 3 ಸಾರಿ ಗೆದ್ದ, ಒಂದು ಸಾರಿ ಮಂತ್ರಿ ಆಗೋಕ್ಕಾಗಿಲ್ಲ. ಅದು ಆ ಪ್ರಸಾದ್ ಅಬ್ಬಯ್ಯ ಅಂತೇಳಿ ಅವನು 3 ಸಾರಿ ಗೆದ್ದ. ನಮ್ಮ ಸಮುದಾಯದ ಮಾತ್ರ ಹೇಳ್ತೀನಿ.
ಹೌದು,
ಯಾಕೆ ಅವರೆಲ್ಲ ಆಗಲಿಲ್ಲ? ಅವರಪ್ಪಂದರು ಇನ್ಫ್ಲೂಯೆನ್ಸೇ ಇರಲಿಲ್ಲ ಅವ್ರಿಗೆಲ್ಲ. ಅವ್ರಿಗೂ ಅಪ್ಪಂದಿರಿಗೆಲ್ಲನೂ AICC ಅಧ್ಯಕ್ಷಗಿರಿ ಆಗೋದಿದ್ದಿದ್ರೆ ಅವರೆಲ್ಲ ಆಗೋರು.
ಆಗೋದಿದ್ದರೆ.
ಹೋಗಲಿ, ಧರ್ಮ್ ಸಿಂಗ್ ಅವರು, ನಿಮ್ಮ ತಂದೆಯವರು ಅವ್ರ ತಂದೆಯವರು ಭಾಳ ಗಳಸ್ಯ ಕಂಠಸ್ಯ. ಒಂದು ಸಮಯ ನೀವು 3 ಸಾರಿ ಗೆದ್ದು 3 ಸಾರಿ ಆಗಿದ್ರು, ಅವರು 3 ಸಾರಿ ಗೆದ್ದವ್ರೆ. ಅವ್ರ ತಂದೆ ಇದ್ದಿದ್ರೆ ಬಿಟ್ಟಿರೋರ, ಮಾಡಿರೋರಲ್ಲ.
ಹಾಂ,
ಇದು ಹೆಗ್ಗಳಿಕೆ ಅಲ್ಲ, ಇದು ವ್ಯಕ್ತಿಯ ಯೋಗ್ಯತೆಗೆ ಸ್ಥಾನ ಸಿಗಬೇಕೇ ಹೊರತು ಯಾರದೋ ಹೆಸರಿಗೆ ಸಿಕ್ಕಿರೋದಲ್ಲ.
ಅಲ್ಲ, ಇವನ್ನೀಗ
ಅದಕ್ಕೆ ನಾನು ಭಾಳ ಸಾರಿ ಹೇಳಿದ್ದೀನಿ, ಆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ನಮಗೆ ಭಾಳ ಗೌರವ ಇದೆ. ನಾನು ಅವ್ರ ಜೊತೇಲಿ ಕೆಲಸ ಮಾಡಿದ್ದೀನಿ, ನಾನು ಕೇವಲವಾಗಿ ಯಾವತ್ತೂ ಅವ್ರನ್ನ ಮಾತಾಡಲ್ಲ. ಆದರೆ ಅವ್ರ ಹೆಸರು ಖರ್ಗೆ ಅನ್ನೋದು ನಿಮ್ಮ ಹೆಸರು ಪಕ್ಕದಲ್ಲಿ ಇಲ್ಲದೇ ಇದ್ದಿದ್ರೆ ನಿಮಗೆ ಈ ಅಧಿಕಾರಗಳೆಲ್ಲ ಬರ್ತಿದ್ವಾ?
ಅಥವಾ 3 ಸಾರಿ ಆಯ್ಕೆ ಆಗ್ತಿದ್ರಾ?
ಆಗ್ತೀರಾ? ಅಷ್ಟೇ ಪ್ರಶ್ನೆ.